¡Verdad! ವಿದ್ಯಾರ್ಥಿಗಳು ಈ ಒಂದು ಪ್ರದರ್ಶನಕ್ಕೆ ಬಂದು ನಾವು ನೀಡುವಂತಹ ಏನು ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ ಹಾಗೆ ಶನಿವಾರ ದಿನ ಎರಡು ಶಾಲೆಯ ಮಕ್ಕಳು ಬಂದು ಇಲ್ಲಿ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ವಿ ಬಹಳ ಖುಷಿ ಅನ್ಸತ್ತೆ ನಾವು ನಮ್ಮ ಇಲಾಖೆಯ ವತಿಯಿಂದ ನಮ್ಮ ಸರ್ಕಾರದ ಯೋಜನೆಗಳು ಜನ ಯೋಜನೆಗಳು ಯಾವ್ದಾವ್ ಇದೆಯೋ ಅದನ್ನ ಗ್ರಾಮೀಣ ಭಾಗದ ಜನರು ವಿದ್ಯಾರ್ಥಿಗಳು ಯುವ ಸಮುದಾಯಕ್ಕೆ ನಾವು ಮಾಹಿತಿಯನ್ನ ನೀಡಬೇಕು ಅಂತ ಮುಂದೆ ಬಂದು ಇಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಾಗ ಇಂತಹ ಅಭೂತಪೂರ್ವವಾದಂತಹ ಸಹಕಾರ ನಮಗೆ ದೊರೆತಾಗ ಇನ್ನಷ್ಟು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಮಗೆ ಹುಮ್ಮಸ್ಸು ಬರುತ್ತೆ ಆ ಉತ್ಸಾಹ ಹೆಚ್ಚುತ್ತೆ ಇದು ನಮ್ಮ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಉತ್ತಮ ಪಡಿಸಿಕೊಂಡು ಹೋಗ್ಲಿಕ್ಕೆ ನಮಗೆ ಸ್ಫೂರ್ತಿ ಆಗತ್ತೆ ಅಂತ ಒಂದು ಸ್ಫೂರ್ತಿ ಕಟೀಲು ಅಶೋಕ ಭೈ ಸ್ಮಾರಕ ಕಾಲೇಜಿನಲ್ಲಿ ನಮ್ಮ ಇಲಾಖೆಗೆ ಸಿಕ್ಕಿದೆ ಅಂತ ಹೇಳಕ್ಕೆ ತುಂಬಾ ಸಂತೋಷ ಅನ್ಸುತ್ತೆ ಆ ಇದಕ್ಕೆ ಕಾರಣಕರ್ತರಾದಂತಹ ಕಾಲೇಜಿನ ಪ್ರಾಂಶುಪಾಲರು ಇಲಾಖೆ ನಾನು ಈಗಾಗಲೇ ಹೇಳಿದ್ದೆನಾ ಸಮಾರಂಭದಲ್ಲಿ ಜನಪರ ಯೋಜನೆಗಳು ಜನ ಕಲ್ಯಾಣ ಯೋಜನೆಗಳನ್ನ ನಾವು ಜನರವರೆಗೆ ತಕೊಂಡು ಹೋಗ್ಬೇಕು ಎಷ್ಟೋ ಮಂದಿ ಯೋಜನೆಗಳು ಸಮಾಜದ ತಳಮಟ್ಟಕ್ಕೆ ತುಂಬಿ ಹಳ್ಳಿಯವರಿಗೆ ಗೊತ್ತಿರಲಿಲ್ಲ ಕಳೆದ ಲೋಕಸಭಾ ಚುನಾವಣೆಯ ಅಂತಿಮ ಹಂತದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಹೇಳಿ ದೇಶಾದ್ಯಂತ ಯಾತ್ರೆ ಮಾಡ್ತಾರೆ ಕೇಂದ್ರ ಸರ್ಕಾರದ ವತಿಯಿಂದ ಆ ಯಾತ್ರೆ ಅಡಿಯಲ್ಲಿ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಹಳ್ಳಿ ಹಳ್ಳಿಗಳಿಗೆ ನಾವು ತಕೊಂಡು ಹೋಗ್ತೀವಿ ಪ್ರಚಲನ ವಾಹನದ ಮೂಲಕ ಮಾಹಿತಿ ಫಲಕಗಳನ್ನ ಡಿಸ್ಪ್ಲೇ ಮಾಡುವ ಮೂಲಕ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಉಜ್ವಲ ಹೆಣ್ಣು ಮಕ್ಕಳು ಬಂದಾಗ ವಯೋಮಾನಕ್ಕೆ ಬಂದಾಗ ಅವರ ವಿದ್ಯೆಗೆ ಅನುಕೂಲವಾಗುವ ರೀತಿಯಲ್ಲಿ ಆ ಧನ ಸಹಾಯವನ್ನು ಪಡ್ಕೊಳ್ಬಹುದು ಅವರು ಅನ್ನೋದು ಮಾಹಿತಿ ಹಳ್ಳಿಯವರಿಗೆ ಹೋಗಿ ಇಂತಹ ಅದೆಷ್ಟೋ ಉತ್ತಮವಾದಂತಹ ಸ್ಕೀಮ್ಗಳು ಸರ್ಕಾರದ ವತಿಯಿಂದ ಜಾರಿಗೆ ಬಂದಿದ್ದಾವೆ ಆದ್ರೆ ಮಾಹಿತಿಯ ಕೊರತೆಯಿಂದಾಗಿ ಇದು ಸಮರ್ಥ ಸಾಮಾನ್ಯವಾಗಿ ನ್ಯಾಷನಲ್ ಸರ್ವ್ ಮಾಡಬೇಕು ಅಂತ ಚೆಲಾಗಿದ್ದರೆ ಮಾತ್ರ ಸೊ ಅವ್ರು ಮಾತ್ರ ಸೆಲೆಕ್ಟ್ ಆಗ್ತಾರೆ ಹೇಗಿದ್ರೆ ನನಗೆ ನನ್ನ ಎಂಟ್ರಮೆಂಟಲ್ಲಿ ಬೆಂಗಳೂರು ಬೆಂಗಳೂರು ಕೂಡೂರು ಬಿ ಎಲ್ಲ ಜಾಯಿನ್ ಆಗಿತ್ತು ಸೊ ಬೆಳಿಗ್ಗೆ ಫೈವ್ ಓ ಕ್ಲಾಕು ಮೇನ್ ಬೇಕಾಗಿದ್ದ ಸ್ಪೋರ್ಟ್ ಆಕ್ಟಿವಿಟಿ ಅಂದರೆ ಅವರಿಗೆ ಫಸ್ಟು ಎಜುಕೇಶನ್ ಬೇಕು ಸೆಕೆಂಡ್ರಿ ಫಿಸಿಕಲ್ ಬೇಕು ಎಜುಕೇಶನ್ ಫಿಸಿಕಲ್ ಸೊ ಈ ಎರಡು ಮ್ಯಾಟರ್ ಮೈತ್ರಿ ಯಾರಿಗಲ್ಲ ಗೊತ್ತೋ ನಾವು ಮೆಂಟಲಿ ಫಿಸಿಕಲಿ ಸ್ಪಿರಿಚುಲಿ ಸೋಶಿಯಲಿ ಚೆನ್ನಾಗಿರ್ಬೇಕು ಎಲ್ರಿಗೂ ಗೊತ್ತೇ ಸೊ ಇದನ್ನ ಅಳ್ವಡ್ಸ್ಕೊಬೇಕಂದ್ರೆ ಅದಕ್ಕೆ ಯಾವ ಮನೆ ನಾವುಕ್ಕಿಂತ ನಾನು ಬೈ ದೇಶ ನಮಗೆ ಏನ್ ಮಾಡ್ತು ಅನ್ನೋಕ್ಕಿಂತ ಇಲ್ಲ ನೀವು ಎಷ್ಟೇ ಎಜುಕೇಟ್ ಆಗಿರಿ ಎಷ್ಟೇ ಫಿಸಿಕಲ್ ಆಗಿರಿ ಬಟ್ ಅಲ್ಲಿ ಏನಿದೆಯೋದಲ್ಲಿ ತೋರಿಸಬೇಕು ಅಂಡು ರಿಟರ್ನ್ ಅಲ್ಲೂ ತೋರಿಸ್ಬೇಕು ಇದಕ್ಕೆ ನಾನು ನನ್ನ ತಂದೆ ತಾಯಿಗಳಿಗೆ ನನ್ನ ಗುರುಗಳಿಗೆ ಥ್ಯಾಂಕ್ಸ್ ಹೇಳ್ತೇನೆ ಯಾಕಂದ್ರೆ ಅವರೇ ಕಾರಣ ಪ್ರತಿಯೊಬ್ಬರಿಗೂ ನಾನು ಸೋಲ್ಜರ್ ಆಗಬೇಕು ಆರ್ಮಿಗಾಗ್ಲಿ ನೇವಿಗಾಗ್ಲಿ ಏರ್ಫೋರ್ಸ್ ಆಗಲಿ ಈ ಮೂರು ಸೇರಿದ್ರೆ ಡಿಫೆನ್ಸ್ ಇದನ್ನ ಕಷ್ಟಪಟ್ಟು ನಾವು ನಾವು ಮುಂದಿಟ್ಟು ಹೆಜ್ಜೆ ಹಿಂದೆ ಇಡಬಾರ್ದು ಅಂದ್ರೆ ಸೊ ನಮ್ಮ ಮೈಂಡ್ ಸೆಟ್ ಮುಖ್ಯ ನನಗೆ ಗೊತ್ತಿರೋದು ಎರಡೇ ಜಾತಿ ಒಂದು ಗಂಡ ಹೆಣ್ಣು ಗಂಡಿಗೆ ಎಷ್ಟು ಪವರ್ ಇದು ಹೆಣ್ಣಿಗೆ ಅದಕ್ಕಿಂತ ಹೆಚ್ಚಿ ನೀವು ಗೊತ್ತಿರೋ ಹಾಗೆ ಈಗ ಸೊ ಡಿಫೆನ್ಸ್ ಅಲ್ಲಿ ಎಲ್ಲ ಮೂರು ಕೋರ್ಸ್ ಲೇಡೀಸ್ ತುಂಬಾ ಜನ ಜಾಯ್ನ್ ಆಗ್ತಿದ್ದಾರೆ ಕಮ್ಮಿ ಇಲ್ಲ ನಿಮಗೆ ಗೊತ್ತಿದೆ ಎಲ್ಲಾ ಕ್ಷೇತ್ರದಲ್ಲೂ ಹೆಣ್ಣು ಮುಂದಿದೆ ಅದ ಹೇಳ್ತಾರೆ ಹೆಣ್ಣು ಹೊಳಿದರೆ ಮಾರಿ ಮುನಿದರೆ ಮಾರಿ ಹಾಗಿದ್ದಾಗ ನಿಮ್ಮ ಹತ್ರ ಛಲ ಇರಬೇಕು ನಾನು ಆಗಬೇಕು ನಾನು ನಾನಾಗಿ ನಾನು ಜಯನ ದೊಡ್ಡ ಆಗಿದ್ದೆ ಸೊ ನಾನು ವಾಲಂಟಿಯರ್ ರಿಟೈರ್ ಆಗ್ಬೇಕು ನಾನು ಈ ಕರೆ